Hi, good morning, welcome back to my channel. ಇಲ್ಲಿ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂಥೇಳಿ ಅವಲಕ್ಕಿನ ನೆನೆ ಹಾಕ್ತಾಯಿದ್ದೀನಿ. ಒಂದು 15 ನಿಮಿಷ ನೆನೆ ಹಾಕ್ತೀನಿ. ನಂತರ ಇಲ್ಲಿ ಎಣ್ಣೆಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೆ. ನಂತರ ಕರಿ ಲೀವ್ಸ್ ಮತ್ತು ಒಣಮೆಣ್ಸಿನ್ಕಾಯಿ ಕೂಡ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಉದ್ದಿನಬೇಳೆ ಹಾಕ್ಕೊಂಡೆ ಸ್ವಲ್ಪ. ನನ್ನ ಹತ್ರ ಕಡಲೆ ಬೀಜ ಇರಲಿಲ್ಲ, ಸೊ ಕಡಲೆ ಇತ್ತು. ಕಡಲೆ ಬೀಜ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಕಡಲೆ ಬೀಜ ಹಾಕ್ಕೋಬೋದು. ನಾನಿಲ್ಲಿ ಕಡಲೆ ಹಾಕ್ಕೊಂಡಿದ್ದೀನಿ. ನಂತರ ಆನಿಯನ್ನ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು, ಗ್ರೀನ್ ಚಿಲ್ಲಿ ಮತ್ತು ಆನಿಯನ್ನ ಚಿಕ್ಕದಾಗಿ, ತುಂಬ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ತೀನಿ. ತರಕಾರಿ ಏನಿದೆ ಅದು ಹಾಕ್ಕೋಬೋದು. ನಾನು ಬಟಾಣಿ ನೆನೆ ಹಾಕೋಕ್ಕೆ ಮರ್ತೋಗಿತ್ತು, ಆಲೂಗಡ್ಡೆ ಮಾತ್ರ ಇತ್ತು ನನ್ನ ಹತ್ರ ತರಕಾರಿ. ಸೊ ಬೀನ್ಸ್ ಏನಾದರೂ ಇದ್ದರೆ ಹಾಕ್ಕೋಬೋದು. ನಾನು ಆಲೂಗಡ್ಡೆನ ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಇದಕ್ಕೆ ಆ್ಯಡ್ ಮಾಡಿಕೊಂಡೆ. ನಂತರ ಟೊಮಾಟೊ ಹಾಕ್ಕೊಂಡೆ ಒಂದು 5 ನಿಮಿಷ ಫ್ರೈ ಆದ ನಂತರ. ಚಿಕ್ಕದಾಗಿ ಚಾಪ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ. ನಂತರ ಇಲ್ಲಿ ಕಾರಿಯಾಂಡರ್ ಪೌಡರ್, ಟರ್ಮರಿಕ್ ಪೌಡ್ರು ಮತ್ತು ಸಾಲ್ಟು, ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಇದೊಂದು 5-6 ನಿಮಿಷ ಚೆನ್ನಾಗಿ ಫ್ರೈ ಆಗಲಿ. ನಂತರ ಇದಕ್ಕೆ ನೆನೆ ಹಾಕಿದ್ರಲ್ಲ ಅವಲಕ್ಕಿ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಈಗ ಅದನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಚೆನ್ನಾಗಾಗಿದೆ ನೋಡಿ. ಈಗ ಅದಕ್ಕೆ ಒಂದು ಅರ್ಧ ಲೆಮನ್ನು ಹಾಕ್ಕೊಳ್ಳಿ. ನಂತರ ಕಾರಿಯಾಂಡರ್ ಲೀವ್ಸ್ ಇದ್ದರೆ ಅದನ್ನ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೊಳ್ಳಿ. ತುಂಬ ಟೇಸ್ಟ್ ಆಗಿತ್ತು, ನೀವು ಕೂಡ ಮಾಡಿ. ತರಕಾರಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ ಅನ್ಕೋತೀನಿ ನಾನು. ಈಗ ಸ್ವಲ್ಪ ಹೊತ್ತು ನಂತರ ಸ್ಟವ್ ಆಫ್ ಮಾಡಿಕೊಂಡು ಈಗ ಇಲ್ಲಿ ಟೀ ಇಟ್ಕೋತಾ ಇದ್ದೀನಿ. ಚಿಕ್ಕವನು ಓದ್ತಾ ಇದ್ದಾನೆ, ಎಕ್ಸಾಮ್ ಅಲ್ವಾ. ನೋಡಿ, ನಾವಿಲ್ಲಿ ನೆನ್ನೆ ಸೆಕೆ ಅಂಥೇಳಿ ಹಾಲಲ್ಲೇ ಮಲಗಿದ್ವಿ 3 ಜನನೂ ಕೂಡ. ರೂಮಲ್ಲಿ ತುಂಬ ಸೆಕೆ, ಸೊ ಹಾಗಾಗಿ ಇಲ್ಲಿ ಟೀ ರೆಡಿ ಮಾಡ್ಕೋತೀನಿ. ಯಾವುದೂ ಅಷ್ಟೇ ಮಾಡ್ತಾ ಮಾಡ್ತಾನೆ ನಮಗೆ ಬರೋದು. ಮೊದಲು ನನಗಿದಿಷ್ಟು ಚೆನ್ನಾಗಿ ಅವಲಕ್ಕಿ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಬೇರೆ ಅವಲಕ್ಕಿ ಯೂಸ್ ಮಾಡಿ ಹೀಗೆ ಮಾಡೋಕ್ಕೆ ಹೋದರೆ ಅದೇನೋ ಮುದ್ದೆ ಥರ ಆಗ್ತಿತ್ತು. ಈಗ ಡೋರ್ ಓಪನ್ ಮಾಡ್ತೀನಿ. ಇಷ್ಟೊತ್ತು ಡೋರೇ ಓಪನ್ ಮಾಡಿಲ್ಲ ನಾನು. ಮಕ್ಕಳು ಎದ್ದ ತಕ್ಷಣ ಓದೋಕ್ಕೆ ಕೂತಿದ್ರು. ನಾನು ನಮಾಜ್ ಮಾಡಿ ಕಿಚನಿಗೆ ಹೋದೆ. ವೆದರು ಓಕೆ ಹೆಂಗಿದೆ ನೋಡಿ ಬೆಳಗ್ಗೆನೆ. ಮೋಸ್ಟ್ಲಿ ಈಗ 7, 7:15 ಏನೋ ಆಗಿದೆ. ರಾತ್ರಿ ಮಳೆ ಬಂದಿತ್ತು, ಸೊ ಹಾಗಾಗಿ ವೆದರ್ ಚೆನ್ನಾಗಿದೆ, ತಣ್ಣಗಿದೆ.
ಯಾರೂ ಇಲ್ಲ, ಬೆಳಗ್ಗೆನೇ ಆಗಿರೋದ್ರಿಂದ. ಇನ್ನೂ ಬೀಗನೂ ತೆಗ್ದಿಲ್ಲ ನಾನು ಈಗಷ್ಟೇ. ಇದು ದೊಡ್ಡವನಿಗೆ ಹಾಲು ಮತ್ತು ಅವಲಕ್ಕಿ ಉಪ್ಪಿಟ್ಟು. ಅವಲಕ್ಕಿ ಅಷ್ಟು ಇಷ್ಟಪಡಲ್ಲ, ಬಟ್ ಹಿಂಗೆ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ತಿಂದಿದ್ದಾರೆ ಚೆನ್ನಾಗಿ ಮಕ್ಕಳು. ಇನ್ನೊಬ್ಬನಿಗೆ ಅವಲಕ್ಕಿ ಮತ್ತು ಟೀ, ಚಿಕ್ಕವನಿಗೆ ಅವನಿಗೆ ಟೀನೇ ಬೇಕು. ದೊಡ್ಡವನು ಸ್ವಲ್ಪ ಟೀ ಕುಡಿಯೋದು ಕಮ್ಮಿ, ಸೊ ಹಾಗಾಗಿ ಹಾಲು ಕೊಟ್ಟೆ. ತಿಂಡಿ ಮಾಡ್ತಾಯಿದ್ದಾರೆ. ಮತ್ತು ಮಕ್ಕಳು ಸ್ಕೂಲಿಗೆ ಹೋದರು, ಎಕ್ಸಾಮ್ ಅಲ್ವಾ, 9:15ಗೆ ಹೋದರು ಇವತ್ತು. ಸೊ ನನ್ನ ಮಗನಿಗೀಗ ಥರ್ಡಿಂದ ಕಾಲೇಜು ಸ್ಟಾರ್ಟ್ ಆಗುತ್ತೆ. ಮತ್ತು ಅಜ್ಜಿ ಮನೆಗೆ ಸ್ವಲ್ಪ ಕೆಲಸ ಇತ್ತು, ಬರಲಿಕ್ಕಿತ್ತು. ಮಕ್ಕಳನ್ನ ಕಳಿಸಿ ನಾನು ಬಂದೆ. ಇಲ್ಲಿ ನಮ್ಮ ಅತ್ತೆ ನೈಟಿ ತೊಗೊಂಡಿದ್ರು, ತೋರಿಸ್ತಾ ಇದ್ದಾರೆ ಹೊಸ ನೈಟಿ ಅಂಥೇಳಿ, ತುಂಬ ಚೆನ್ನಾಗಿತ್ತು. ಮತ್ತು ಮತ್ತೆ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಬಟ್ಟೆ ಹಾಕಿದೆ ವಾಷಿಂಗ್ ಮಿಷಿನ್ಗೆ. ಬಟ್ಟೆ ಹಾಕಿ ಇನ್ನು ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂಥೇಳಿ ಹೊರಡ್ತಾ ಇದ್ದೀನಿ. ಏನೋ ಮನಸ್ಸಿಗೆ ಸರಿ ಇಲ್ಲ, ಸೊ ಹಾಗಾಗಿ ಆರಾಮ್ ಏನೋ ಮಾಡ್ತಾಯಿದ್ದೀನಿ ಒಟ್ರಾಸಿ. ಕೆಲಸನೂ ತುಂಬ ಇದೆ. ಅಂದರೆ ಮಕ್ಕಳು ಏನು ಗೊತ್ತಾ, ಬುಕ್ಸ್ ಜೋಡಿಸಿಟ್ಟು ಕ್ಲೀನ್ ಮಾಡಿ ಅದು ಅದರ ಪ್ಲೇಸಲ್ಲೇ ಇಡಿ ಅಂದರೆ ಇಡ್ತಾರೆ, ಬಟ್ ಅವ್ರು ಇಡೋದು ನಮಗೆ ಸರಿ ಅನಿಸಲ್ಲ, ಏನೋ ಒಂದು ಮಾಡಿಟ್ಟಿರ್ತಾರೆ. ಬಟ್ ಆದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಮಾಡ್ತಾರೆ. ಅವರು ಅದದ್ರ ಪ್ಲೇಸಲ್ಲಿ ಅಲ್ಲಲ್ಲೇ ಇಡ್ತಾರೆ, ಕ್ಲೀನಾಗೇ ಇಡ್ತಾರೆ. ಬಟ್ ಆದ್ರೂ ಏನೋ ಒಂದು ಆ ಕಡೆ ಈ ಕಡೆ ಆಗಿರುತ್ತೆ, ಸಿಟ್ಟು ಬರ್ತಿರುತ್ತೆ ನನಗೆ. ಮತ್ತು ಇವತ್ತೆಲ್ಲ ಮತ್ತೆ ಚೇಂಜ್ ಮಾಡಿದೆ ಎಲ್ಲ. ಒಂದು ವೀಕು ಆಗಿರಲ್ಲ ಅಷ್ಟು ಬೇಗ ಮತ್ತೆಲ್ಲ ತೆಗೆದು ಆ ಕಡೆಯಿಂದ ಈ ಕಡೆ ಮಾಡಿ ಒಂದು ಬುಕ್ಸ್ ತೆಗಿಯೋಕೆ ಹೋಗಿ ನೋಡಿ ಇಷ್ಟು ನೀಟಾಗಿಟ್ಟಿದ್ದೀನಿ. ನಾಳೆ ಬೆಳಗ್ಗೆ ಮತ್ತೆ ತೋರಿಸ್ತೀನಿ ನಾನು. ಅದು ಯಾಕೆ ಹಂಗೆ ಮಾಡ್ತಾರಂತ ನಂಗೆ ಗೊತ್ತಿಲ್ಲ, ನನಗಂತೂ ಸಾಕಾಗೋಗುತ್ತೆ. ಎಲ್ಲರನ್ನೂ ಕಂಪೇರ್ ಮಾಡಿದರೆ ಅವ್ರವ್ರ ಸ್ಥಾನದಲ್ಲಿ ಅಲ್ಲಲ್ಲಿ ಅದದ್ದು ಅವ್ರಿಗೆ ಗೊತ್ತು, ನನಗಿಂತ ಚೆನ್ನಾಗಿ ಮಾಡ್ತಾರೆ, ಮತ್ತೆ ಯಾಕೆ ಹಂಗಾಗಿರುತ್ತೆ ಅಂತ ಗೊತ್ತಿಲ್ಲ. ಮತ್ತು ಕಿಚನಲ್ಲಿ ಸ್ವಲ್ಪ ಪಾತ್ರೆ ಇದೆ, ಕಸ ಎಲ್ಲ ಗುಡಿಸ್ಕೋಬೇಕು ಸ್ವಲ್ಪ. ಆಮೇಲೆ ಅಡುಗೆಗಿಟ್ಟೆ, ಮೀನು ಫ್ರೈ ಮಾಡಿಕೊಂಡು ಬೇಳೆ ಸಾರು ಮಾಡಿಕೊಂಡೆ, ಮತ್ತು ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಆಯಿತು, ಬೇಳೆ ಸಾರು ಕೂಡ ಆಗಿದೆ. ಫಿಶ್ ಫ್ರೈ, ಮಕ್ಕಳು ಮೊಟ್ಟೆ ಇದೆ, ಮೊಟ್ಟೆ ಆಮ್ಲೆಟ್ ಮಾಡಿಕೊಡ್ತೀನಿ. ಇಲ್ಲಿ ಸ್ವಲ್ಪ ಕಸ ಇದೆ, ಗುಡಿಸ್ಕೊಬಿಡ್ತೀನಿ ಅಂಥೇಳಿ ಗುಡಿಸಿ ಮ್ಯಾಟ್ ಹಾಕಿದೆ, ಕಸ ತೆಗಿಬೇಕೀಗ. ಕೂದಲು ತುಂಬ ಉದುರುತ್ತೆ, ಹಾಗಾಗಿ ಏನು ಗೊತ್ತಾ, ಕೂದಲು ಒಂದೊಂದೇ ಹಾರ್ತಾ ಇರುತ್ತೆ ಗಾಳಿಗೆ, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಉದುರುತ್ತೆ ಕೂದಲು. ಅದನ್ನೆಲ್ಲ ಎಳ್ಕೊಂಡು ಬರ್ತಾಯಿದ್ದೀನಿ, ಎಲ್ಲಿ ನೋಡಿದ್ರೂ ಕೂದಲು ಅಂತ.
ತೆಗಿಬೇಕೀಗ. ಮ್ಯಾಟೆಲ್ಲ ಹಾಕ್ಕೊಂಡಾಗಿದೆ. ನಾನು ಇದು ಹುಡುಕ್ತಾ ಇದ್ದೆ, ಏನು ಗೊತ್ತಾ, ಕಸ ತೆಗಿಯೋದಿದೆಯಲ್ಲ ಅದನ್ನು. ಕೆಲಸ ಎಲ್ಲ ಮುಗೀತು. ಚಿಕ್ಕೋನ್ ಎಕ್ಸಾಮ್ ಬರೆದು ಬರೋಕ್ಕಾಯಿತು ಮನೆಗೆ. ಅವ್ನು ಬಂದರೆ ಊಟ ಕೊಟ್ಟು ಮತ್ತು ಓದೋಕೆ ಕೂರಿಸ್ಬೇಕು ನಾಳೆದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, bye.